ಇದು ಕಬಾಬ್ ಮಾಡ್ತೀವಲ್ಲ, ನಾವೇಜಿನೋದ್ರಲ್ಲಿ ತೋರಿಸೋಣ ಅಂತ. ಕಬಾಬ್ ಅಂದರೆ ಇದು ಬಾಳೆಕಾಯಿ ಡ್ರೈ ಫ್ರೈ ಮಾಡೋದಕ್ಕೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ಹಾಕದೇನೆ ಸುಮ್ಮನೆ ಒಂದು ಅರ್ಧ ಸ್ಪೂನ್ ಎಣ್ಣೆಯಲ್ಲಿ ಇದು ಕಬಾಬ್ ಥರನೇ ಬರುತ್ತೆ.
ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತಿನ ಸ್ಪೆಷಲ್ ನೋಡಿ, AMC ಕುಕ್ವೇರ್ನಲ್ಲಿ ನಾವು ಬಾಳೆಕಾಯಿ ಫ್ರೈನ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀವಿ. ತುಂಬಾ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ, ಜ್ಯೂಸಿಯಾಗಿ ಬಂದಿತ್ತು. ಹಾಗೆ ಒಂದು ಹೊಸ ಪ್ರಯೋಗ ಏನಪ್ಪ ಅಂತಂದರೆ, ಈರುಳ್ಳಿನಲ್ಲೂ ಸಹ ಮಾಡಿದ್ವಿ, ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟು ನಾವು ನೆಕ್ಸ್ಟ್ ಹೇಳ್ತೀವಿ. ಸೊ ಅದನ್ನು ನೀವು ಈರುಳ್ಳಿಗೂ ಹಾಕಿಬಿಟ್ಟು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ರೆಸಿಪೀಸು. ನೀವು ಒಂದು ಸಲ AMCನ ಬೈ ಮಾಡಿ ಮತ್ತು ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಬನ್ನಿ, ಹೇಗೆ ಮಾಡ್ಕೊಳ್ಳೋದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅದೇ ಥರನೇ ನಾನು ಈರುಳ್ಳಿಗೆ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಈರುಳ್ಳಿನಲ್ಲಿ ಈ ಥರ ಮಾಡ್ತಾ ಇರೋದು.
ಟ್ರೈ ಮಾಡ್ತಾ ಇರೋದು.
ನೋಡೋಣ ಹೇಗೆ ಬರುತ್ತೆ ಅಂತ ಟೇಸ್ಟ್ ಮಾಡಿ ಪವಿತ್ರ ಅವರು ಹೇಳ್ಬೇಕು.
ಎಸ್, ಶೂರ್. ಎಲ್ಲನೂ ಲೈಕ್ ಆಗೇ ಆಗುತ್ತೆ ಇದರಲ್ಲಿ. ಸೇಮ್ ಮಸಾಲಾಸ್ ಅಲ್ವಾ?
ಸೇಮ್ ಇದಕ್ಕೆ ಹಾಕೋದು.
ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಟರ್ಮರಿಕ್ಕು, ಸಾಲ್ಟ್ ಅಷ್ಟೆ.
ಅಷ್ಟೇ.
ಅಕ್ಕಿ ಹಿಟ್ಟು ಸ್ವಲ್ಪ.
ಕಬಾಬ್ಗೆ ನ್ಯಾವಿಜಿನೋದಲ್ಲಿ ಸೊ ರೆಡಿ ಮಾಡ್ಕೊಡ್ತಾ ಅಂದರೆ less oil, ನಾವು ಎಣ್ಣೆನಲ್ಲಿ ಕರಿಯಲ್ಲ, ಕಡಿಮೆ ಒಂದು ಅರ್ಧ ಸ್ಪೂನ್ ಸಾಕು ಹಾಕೋದು. ಇದಕ್ಕೆ ಬಾಳೆಕಾಯಿನ ನಾವು ಸಿಪ್ಪೆ ತೆಗೆದು ಈ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಒಣಮೆಣಸಿನ್ಕಾಯಿ ಪುಡಿ ಮತ್ತು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಮತ್ತು ಮೊಸರು ಅದೆಲ್ಲ ಏನು ಹಾಕೋದು ಬೇಕಾಗಿಲ್ಲ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದು ಜಾಸ್ತಿ ಹಾಕ್ಬಾರ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಅರ್ಧ ಟೀ ಸ್ಪೂನ್ ಸಾಕು.
ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಓಕೆ, ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ.
ಹಾಕಿ ಅಕ್ಕಿ ಹಿಟ್ಟು ಸ್ವಲ್ಪ, ಅದು ಗರ್ಗರಿಯಾಗಿ ಬರೋದಕ್ಕೆ ಅಕ್ಕಿ ಹಿಟ್ಟು ಕಲಸ್ಬಿಟ್ಟು ನಾವೊಂದು ಮಿನಿಮಮ್ ಅರ್ಧ ಗಂಟೆ ನೆನಿಬೇಕು.
ಎಸ್, ಹಾಂ,
ಒಂದು 2 ಅವರ್ಸ್ ನೆಂದರೆ ಇನ್ನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಸೊ ಇದೇ ಥರ ನೀವು ಚಿಕನ್ಗೂ ಇದೇ ಥರನೇ ಮಾಡ್ಕೋಬೋದು, ಈರುಳ್ಳಿ ಚಿಕನ್ಗೂ ಅದೆಲ್ಲ. ಅದಕ್ಕೆ ಈರುಳ್ಳಿನೂ ಅದೇ ಥರನೇ ಸೇಮ್ ಇದಕ್ಕೆ ಏನು ಹಾಕಿದ್ದೀನೋ ಅದೇ ಮಸಾಲೆ ಹಾಕಿ ಇದಕ್ಕೆ ಕಲಸಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ.
ಹೊಸ ಪ್ರಯೋಗ ಇದು.
ಹಾಂ, ಹೊಸ ಪ್ರಯೋಗ.
2-3 ಅವರ್ಸ್ ಹೀಟ್ ಹಂಗೆ
ಇದು ಈರುಳ್ಳಿ ನೀರು ಬಿಟ್ಕೊಳ್ಳೋದ್ರಿಂದ ನಾವು ಹಾಕಬೇಕಾದ್ರೆ, ಅಂದರೆ ನಾವು ಕುಕ್ ಮಾಡಬೇಕಾದ್ರೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೋದು, ಅವಾಗ ಗಟ್ಟಿ ಬರುತ್ತೆ.
ಹಾಂ, ಮಿಕ್ಸ್ ಮಾಡ್ಕೋಬೇಕು.
ಈರುಳ್ಳಿ ನೀರು ಬಿಟ್ಕೊಳತ್ತಲ್ಲ, ಅದಕ್ಕೋಸ್ಕರ.
ಓಕೆ.
7:30, 7:45.
ಹಿಟ್ಟು ಇಡ್ತಾ ಇದ್ದೀನಿ ಬಾಳೆಕಾಯಿ ಕಬಾಬ್ಗೆ. ಇದು 24 ಸೆಂಟಿಮೀಟರ್ ಓಕ್, ಇದು ಬಾಣಲಿ ಥರ ಇದ್ರಲ್ಲಿ ಮಾಡೋಣ ಇವತ್ತು. ಇದು ಬಾಣಲಿ ಥರನೇ ಯೂಸ್ ಮಾಡ್ಬೋದು ನೀವು, ಅನ್ನ ರೈಸ್ ಮಾಡ್ಬೋದು, ಎಲ್ಲನೂ ಮಾಡ್ಕೋಬೋದು. ಜನರಲ್ ಆಗಿ ಯೂಸ್ ಮಾಡ್ಬೋದು, ನ್ಯಾವಿಜಿನ ಕೂಡ ಯೂಸ್ ಮಾಡ್ಬೋದು. ಫ್ರೀ ಹೀಟ್ಗೆ 6 ಲೆವೆಲ್ ಆನ್ ಮಾಡ್ತೀನಿ.
ಓಪನ್ ಝೀರೋ ಮಾಡೋಣ. ಇದನ್ನು ಝೀರೋ ಮಾಡ್ತೀನಿ.
ಎಸ್.
ಸೊ ಇದನ್ನು ಆಫ್ ಮಾಡಿ.
ಹಾಂ.
ಸೊ ಇದು ಪ್ರೀ ಹೀಟ್ ಆಗಿದೆ ಅಲ್ಲ, ಸೊ ಇದನ್ನು
ಓ ವಾವ್,
ಸೊ ಇದಕ್ಕೊಂದು ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡ್ತೀನಿ ಅಷ್ಟೇ. ನೋಡಿ, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಎಣ್ಣೆ ಅಷ್ಟೇ.
ಗ್ರೀಸ್ ಮಾಡೋದಷ್ಟೇ ಅದು.
ಇದು ನೆನೆಸಿಟ್ಟಿದ್ದಲ್ಲ ನೋಡಿ, ಇದನ್ನು
ಹ್ಞೂ
ಇದು ಲೆವೆಲ್ ಬರುತ್ತಲ್ಲ, ಕೇಕ್ಗಾದರೆ ಒಂದು ಲೆವೆಲ್ಲು, ಇದು 2 ಲೆವೆಲ್ಸ್.
ಹ್ಞೂ 2 ಲೆವೆಲ್ಸ್.
ಇದರಲ್ಲಿ ಟೈಮ್ ಸೆಟ್ ಮಾಡಿ.
3 ಮಿನಿಟ್ಸ್ ಇದಕ್ಕೆ.
ಹಾಂ
ಹ್ಞೂ
ನೋಡಿ, ಇದು ಸಿಂಬಲ್ ಬರಬೇಕಿದು. ಈ ಸಿಂಬಲ್ ಬಂದು ನೋಡಿ ಇದಿದೆಯಲ್ಲ, ಬ್ಲೂ ಬರುತ್ತೆ.
ಹ್ಞೂ ಹ್ಞೂ
ಆಗ ರೆಡ್ ಬಂತಲ್ಲ, ಇದು ಕನೆಕ್ಟ್ ಆಗಿದೆ ಅಂತ. ಈ ಬ್ಲೂ ಬಂದಿಲ್ಲ, ಈ ಸಿಂಬಲ್ಲು ಬಂದಿಲ್ಲ ಅಂದರೆ ಕನೆಕ್ಟ್ ಆಗಿರಲ್ಲ.
ಓಕೆ ಓಕೆ, ಕನೆಕ್ಟ್ ಆಗಿಲ್ಲ.
ಸೊ ನಾವು 3 ಮಿನಿಟ್ಸ್ ಸಾಕು.
ಓಕೆ,
ಈ ಥರ ಸ್ಟೀಮ್.
ಆಗಿದೆ. ಆಫ್ ಮಾಡೋದು.
ಇದು ಟೈಮರ್ ಒಂದು ನನ್ಗೆ ಕಳಿಸ್ಕೊಟ್ಬಿಡಿ ಮೇಡಮ್. ಹಾಂ, ನಾನು ಫೋನ್ ಮಾಡಿ.
ಎಸ್.
ಇದು ಆಗಿಲ್ಲ, ಇನ್ನು ಸ್ವಲ್ಪ ಪ್ಲೇಟ್ ಹಾಕೋಣ.
ಹ್ಞೂ ವಾವ್, ತುಂಬ ಕ್ರಿಸ್ಪಿ ಆಗಿದೆ ಅಲ್ಲ?
ನೋಡು, ಅದಕ್ಕೆ ಹಾಕಿ. ಅದರಲ್ಲಿ ಯೂಸ್ ಮಾಡಿರೋ ಆಯಿಲ್ ಅದರಲ್ಲೇ ಇದೆ.
ಸುಮ್ಮನೆ ಗ್ರೀಸ್ ಮಾಡಿದ್ದಷ್ಟೇ ಅದು.
ಹ್ಞೂ ನೋಡಿ, ಬಾಳೆಕಾಯಿ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಖತ್ತಾಗಿ ಬಂದಿದೆ, ಕ್ರಿಸ್ಪಿಯಾಗಿ, ಮೇಲೆ ಒಳಗಡೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿದೆ. ನೈಸ್. ಆ್ಯಂಡ್ then ಇವತ್ತು ಪಪ್ಪು ಸಾರು ಮತ್ತು ರೈಸ್ ಎಲ್ಲ ಮಾಡಿದ್ವಿ. ಸಖತ್ತಾಗಿ ಬಂದಿದೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ನೋಡಿ, ಅನ್ನ ಎಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ. ನೈಸ್.
ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.